ಅಲಕ ನಕ್ಷತ್ರ, ಎಷ್ಟು ಫೋನ್ ಮಾಡೋದು ನಿನಗೆ? ಯಾಕೆ ಫೋನ್ ಎತ್ತಲ್ಲ ನೀನು? ಹೊಸಿ ಸತಿ ಫೋನ್ ಮಾಡಿದಾನ, ಫೋನ್ ಎತ್ತು ಮಾತಾಡಕ್ಕೆ ನಿನಗೆ? ಯಾಕೆ ಮಾತಾಡ್ಬೇಕಮ್ಮ? ನಂಗೆ ಇಷ್ಟ ಇಲ್ಲ ಮಾತಾಡಕ್ಕೆ, ಅದಕ್ಕೆ ಮಾತಾಡಕ್ಕಿಲ್ಲ. ಇಷ್ಟ ಇಲ್ಲ ಅಂತ ನಾನೇನು ಮಾಡಿದ ಮಗ? ಇದಕ್ಕೆ ಹಿಂಗೆ ಅಡಿಯ ನೀನು? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೆ. ಅಲ್ಲ, ನಾನು ಅವತ್ತಿಂದನೂ ಫೋನ್ ಮಾಡ್ತೇವೆ, ನೀ ಬರೋಕ್ಕೆ ಟೈಮ್ ಇದ್ದಿತ್ತಿಲ್ಲ. ಅಲ್ಲಿ ಹತ್ಕೇರ್ನ ನಿಮ್ಮ ಅಂದಿರ್ ಕರ್ಕೊಬರಕ್ಕೆ ಅನ್ಕೊಂಡು ಅಲ್ಲಿ ಅತ್ತ ಓಡಾಡ್ಕೊಂಡು ಕುಂತೀನಿ ನಾನು. ನೀನು ಹಿಂಗೆ ಎಷ್ಟು ಫೋನ್ ಮಾಡ್ರು ಫೋನ್ ಎತ್ತದಂಗೆ ಹಿಂಗೆ ಆಡ್ತಾ ಇದೆಯಲ್ಲ ನೀನು. ಸರಿಯಾ ನೀನು ಬುದ್ಧಿ ಕಲ್ತಿರೋದು ನೀನು? ಚೆನ್ನಾಗಿ ಕಲ್ತಿದ್ದಿ ಕಂದ್ಬಿಡು ಬುದ್ಧಿಯ. ಏನಮ್ಮ, ಏನು ಚೆನ್ನಾಗಿ ಕಲ್ತಿದ್ದಾನು? ಹ್ಞೂ, ನಾನು ಚೆನ್ನಾಗಿ ಬುದ್ಧಿ ಕಲ್ತಿಲ್ಲ, ನೀನು ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ನಾನು ಕಲ್ತಿದ್ದಾನೆ ಬುದ್ಧಿಯ. ಯಾಕೆ ಯಾಕೆ ನಕ್ಷತ್ರ, ಯಾಕೆ ಹಿಂಗೆ ಮಾತಾಡಿದ್ ನೀನು? ಅದೇನು ಕಾರಣ ಹೇಳು. ನಾನು ಏನು ತಪ್ಪು ಮಾಡಿದನು? ತಪ್ಪು ಮಾಡಿದ್ರೆ ತಲೆ ತಗ್ಸ್ತೀನಿ ನಾನು. ಸುಮ್ಮನೆ ಸುಮ್ಮನೆ ತಲೆ ತಗ್ಸಕ್ಕೆ ನಂಗೆ ಹಣೆ ಬಂದಿಲ್ಲ, ಸರಿಯಾ? ಏನು ಹೇಳು, ಯಾಕೆ ನಾನು ಏನು ಮಾಡಿದನು? ಏನು ಮಾಡಿದ ನಿನಗೆ ಗೊತ್ತಿಲ್ವಾ? ಅಲ್ಲ ಕಣಮ್ಮ, ಅಜ್ಜಿ ಯಾಕೆ ನೀನು ವೃದ್ಧಾಶ್ರಮ ಸೇರ್ಸಿದೆ ನೀನು? ಯಾಕಮ್ಮ ಸೇರ್ಸ್ಬೇಕಾಗಿತ್ತು ನೀನು? ಅಲ್ಲ, ನಿನ್ಗೆ ವಯಸ್ಸಾಕಿಲ್ವಾ? ಮುಗ್ದೋಯ್ತು ಅನ್ಕೊಬಿಟ್ಟಿದ್ಯಮ್ಮ ನೀನು? ಇಷ್ಟಕ್ಕೆ ಎಲ್ಲ ಮುಗ್ದೋಯ್ತು ಅನ್ಕೊಬಿಟ್ಟಿದ್ಯಾ? ಏನೂ ಇಲ್ಲ ಅನ್ಕೊಬಿಟ್ಟಿದ್ಯಾ? ಯಾಕೋ ಜಾಸ್ತಿ ಆಯ್ತು ಕಣಮ್ಮ ನಿನ್ ನಿಜಕ್ಕೂ. ಏನ್ ಜಾಸ್ತಿ ಆಯ್ತು? ಏನ್ ಜಾಸ್ತಿ ಆಯ್ತು? ಅದಕ್ಕೆ ಹಂಗೆ ಮಾತಾಡಿಯ ನೀನು? ಆ, ಅದಕ್ಕೆ ಹಿಂಗೆ ಮಾತಾಡಿ ನಕ್ಷತ್ರ ನೀನು? ಅಲ್ಲ, ಓ, ನಾನೇನು ಏನು ಏನು ಸೇರ್ಸುತ್ತಾನೆ ಏನಂತೆ? ಅಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಅಂದ್ಬಿಟ್ಟು ಸೇರ್ಸಿದ್ರು ನನ್ಗೆ ಆಗ್ದವತ್ತಿಗೆ. ಓಹೋ, ಅದಕ್ಕೂ ಇದಕ್ಕೂ ಏನು ಸಂಬಂಧ? ನೀನು ಮನೆಗೆ ಬರೋದಕ್ಕೂ ನಾನು ಕೊಟ್ಟು ಮಾತಾಡೋಕ್ಕೂ ಅದಕ್ಕೂ ಏನು ಸಂಬಂಧ ಅಂತ. ಅಲ್ಲ ಕಣಮ್ಮ, ಏನು ಆಗಿಲ್ಲ ನಂಗೆ ಮಾತಾಡ್ತೀಯಲ್ಲಮ್ಮ ನೀನು. ನೀನು ತಪ್ಪು ಮಾಡಿದ ನೀನು ಒಪ್ಕೊಳಕ್ಕೇನಲ್ವಾ? ತಪ್ಪು ಮಾಡಿರ್ತಾನೆ ಒಪ್ಕೊಳಕ್ಕೆ. ನಾನೇನು ತಪ್ಪು ಮಾಡಿದನು? ನಾನೇನು ತಪ್ಪು ಮಾಡಿದನು? ಅಜ್ಜಿಯ ವೃದ್ಧಾಶ್ರಮಕ್ಕೆ ಸೇರ್ಸಿರೋದು ನಿನಗೆ ತಪ್ಪಲ್ಲ ಅಲ್ವಾ? ಹಾಂ, ತಪ್ಪಲ್ಲ ಅಲ್ವಮ್ಮ? ನೀನು ಮಾಡಿರೋ ತಪ್ಪು ನೀನು ಒಪ್ಕೊಳಕ್ಕಿಲ್ಲ ಅಲ್ವಾ ಎಷ್ಟೇ ಆದ್ರೂ? ಏನು ತಪ್ಪು? ಏನು ತಪ್ಪು? ಜೀವಕ್ಕೆ ಆಗ್ದವತ್ತಿಗೆ ನಾನು ಸೇರಿಸಿದ್ದು. ಏಕೆ ನಿಮ್ಮ ಅಜ್ಜಿ ಮಾಡಿ ಸರಿಯಾ? 10 ಲಕ್ಷ ದುಡ್ಡು ಕೊಟ್ಬಿಟ್ಟು ತಿರ್ಗಿ ವಾಪಸ್ ಇಸ್ಕೊಂಡ್ಲು. ನೀನು ಸಿ ಅರ್ಥ ಮಾಡ್ಕೊಂಬಗ ನೀನು. ಅಲ್ಲ, ಅವಳು ಮಾಡಿದ ಸರಿ ನಿಮ್ಮ ಅಜ್ಜಿ ಯಾಕೆ ದುಡ್ಡು ವಾಪಸ್ ಇಸ್ಕೊಂಡ್ಲು? ಇಸ್ಕೊಬಿಟ್ಟು ಮಗನಿಗೆ ಮಗನ್ ಕೊಟ್ಕೊಳಕ್ಕೆ ಮಗನ ಹೆಸ್ರಿಗೆ ಆಸ್ತಿ ಬರೀತಾ ಇರೋಳು ಅವಳು. ಅದೆಲ್ಲ ಸರಿ ಅಲ್ವಾ ಅವಳು ಮಾಡ್ತಾರೋ ಕೆಲಸ? ಯಾಕೆ ಈಗಲೇ ಬರ್ಕೊಡ್ತಾ ಇದ್ದಾಳು? ಸತ್ ಮೇಲೆ ಯಾರು ಹಂಚ್ಕೋತೀವಪ್ಪ ನಾವು, ಹಂಚ್ಕೊಂಡವು ಬಿಟ್ಟವು. ಇಲ್ಲ ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತ ನಾನೇ ಬಿಟ್ಟನೋ, ಇಲ್ಲ ನನ್ನ ತಂಗಿಗೆ ಬೇಕು ಕೊಡಬೇಕು ಅಂತ ಅವನೇ ಕೊಟ್ಟನೋ. ಇವಳಿಗೆ ಯಾಕೆ ಸೊಸೆ ಹೆಸ್ರು ಬರೀತಾ ಇದ್ದಾಳಂತೆ? ಸೊಸೆ ಹೆಸ್ರಿಗೆ ನೋಡಿ ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಿದ್ದಾಳು ಅಂದ್ಬಿಟ್ಟು. ಕಲಿಬೇಕಲ್ಲ ಹಿಂಗೆಲ್ಲ ಬುದ್ಧಿಯೇ. ಯಾಕಮ್ಮ, ಬರೀಲಿ ಬಿಡಮ್ಮ, ಬರೀಲಿ ಬಿಡು. ಅತ್ತೆ ಹೆಸ್ರಿಗೆ ನಿನ್ಗೇನು ಪ್ರಾಬ್ಲಮ್ ಆಗಿರೋದು? ಬರ್ಕೊಂಡು ಅವ್ರ ಮನೆದು ಆಸ್ತಿ ಅವ್ರು ಹೆಂಗಾರು ಮಾಡ್ಕೊತಾರಪ್ಪ. ಅವ್ರ ಮನೆ ಆಸ್ತಿ ಯಾಕೆ ನನ್ಗೆ ಅಧಿಕಾರ ಇಲ್ವಾ? ನನ್ಗೇನು ಅಧಿಕಾರ ಇಲ್ವಾ ಹೇಳು? ನೀನು ಚೆನ್ನಾಗಿ ಮಾತಾಡ್ತಾ ಇದೀನಿ ನೀನು ಬೇಕಾದ್ ಬಿಡು. ಹಂಗ ನನಗೆ ಅಧಿಕಾರ ಇಲ್ವಾ ನಕ್ಷತ್ರ? ಇದಕ್ಕೆ ಹಿಂಗೆ ಮಾತಾಡಿ ನೀನು? ಓ, ಅವಳಿಗೆ ಅವ್ರ ಅಪ್ಪನ ಮನೆಯಿಂದ ಹೊತ್ಕೊಂಡ್ ಬಂದಿದ್ಲ. ಈಗ ಹೇಳಿದ್ರೆ ಇದೊಳೆ ಚೆನ್ನಾಗದೆ ಕಣಮ್ಮ. ನೀನೇ ನಿಮ್ಮ ಅಪ್ಪನ ಮನೆಯಿಂದ ಹೊತ್ಕೊಂಡ್ ಬಂದಿದ್ದೆ. ನಮ್ಮ ಮನೆಗೆ ಮದುವೆ ಮಾಡ್ಬೇಕಾದ್ರೆ ಎಷ್ಟು ಹೊತ್ಕೊಂಡ್ ಬಂದಿದೆ, ಹಂಗೆ ಅತ್ತೆನೂ ಹೊತ್ಕೊಂಡ್ ಬಂದಿರೋದು. ಈ ಮಾತ್ಕೊಳ್ಳೆ ಸರಿಯಿಲ್ಲ. ನನ್ಗೆ ಎಷ್ಟು ವರ್ಷ ಕಳ್ಸಿದ್ದಿ? ಇಲ್ಲ ಆಸ್ತಿ ಬದುಕು ಬರ್ದಿ ಕಳ್ಸಿದೀಯಾ? ಹಂಗ ನನಗೂ ಭಾಗ ಕೊಟ್ಟಿಯ ನೀನು? ಕೊಟ್ಟಿಯಮ್ಮ ನೀನು? ಸುಮ್ಮನೆ ಮಾತಾಡೋದಲ್ಲ ಮಾತಾ. ಹುಸಿಯ ಹುಸಿಯ ಅಲ್ತ್ಗೆ ಇಲ್ಲಿ ಯೋಚನೆ ಮಾಡಿ ಮಾತಾಡೋದು ಕಲಿಬೇಕಣಮ್ಮ. ಸುಮ್ಮನೆ ಬಾಯಿಲಿ ಮಾತ್ಕೊಂಡು ಬರ್ತವೆ ಅಂತ ಎತ್ತೆ ತಗಾರ ಹೋಲ್ಸೋದಲ್ಲ. ಅಯ್ಯಯ್ಯಯ್ಯ, ಉಂಕನಮ್ಮ, ನಾನು ಹೋಲಿಸ್ತೀನಿ. ನಾನು ಸರಿ ಇಲ್ಲ.
ನೀವೇ ಸರಿಯಾಗಿರೋರು ಬಿಡು. ಸುಮ್ಮನೆ ಯಾಕೆ ಮಾತು, ಸುಮ್ಮನೆ ಯಾಕೆ ಹೇಳು ಮಾತು? ಅದಕ್ಕೂ ಇದಕ್ಕೂ ಏನು ಸಂಬಂಧ? ನೀನು ಬರೋದಕ್ಕೂ ಅದಕ್ಕೂ? ಹಾಂ, ಈಗ ನಿಮ್ಮ ನಿಮ್ಮ ಅತ್ತೆ ನಿನ್ನ ಗಂಡ ಎಲ್ಲ ಏನನ್ನಕ್ಕಿಲ್ಲ, ಅವ್ರಿಗೆಲ್ಲ ಹೇಳ್ಬಿಟ್ಟಿದೀಯಾ ಈ ವಿಷಯವ? ಆ ವಿಷಯವ ನನಗೇನು, ಅವರೇ ಬಂದು ನನಗೆ ಹೇಳಿದ್ರು, ನಿಮ್ಮ ನಿಮ್ಮ ಅಮ್ಮ ಹಿಂಗೆ ಮಾಡಿದಂತಲ್ಲ, ನಿಮ್ಮ ಅಜ್ಜಿ ತಗೊಂಡು ವೃದ್ಧಾಶ್ರಮ ಸೇರಿಸಿದಂತಲ್ಲ, ಸರಿಯಾ ಅಂದ್ಬಿಟ್ಟು ಅಂದವ್ರೆ ಅವರು. ಅವರೇ ಕಣ ಬಂದಿದ್ದು, ಅವ್ರಿಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೆ ಅಂತ ವಿಷಯಗಳು ಬೇಗ ಮುಟ್ತವೆ. ಏನನ್ನಕ್ಕಿಲ್ಲ ಅವರು. ನಾಳೆ ದಿವ್ಸಕ್ಕೆ ನಮ್ಮ ಅವ್ವನಿಗೆ ವಯಸ್ಸಾಯ್ತದೆ, ಅವಳು ಹಂಗೆ ಸೇರಿಸಿ ನೀನುವೇ ನಿಮ್ಮ ಅವ್ವನ್ ಕಲ್ತ್ಕೊಂಡು ಅಂತ ಅನ್ನಕ್ಕಿಲ್ಲ ನನಗೆ. ಉಗ್ಗೆಕಿಲ್ಲ ಕ್ಯಾಕರ್ಸ್ ಮಕ್ಕೆ ಅಂದೇ ಬಿಟ್ರಲ್ಲ, ಇನ್ನೇನು ಅನ್ನೋದೇನು ಅಂದ್ರು ಕಣಮ್ಮ. ನಿಮ್ಮ ಅಮ್ಮನಂಗೆ ನೀನು ಬುದ್ಧಿ ಕಲ್ತ್ಕೊಬಿಡ್ತೀಯ ಅಂದ್ಬಿಡು. ಅವತ್ತು ಅತ್ತೆ ಏನೋ ಬೋದಿದ್ಕೆ ಹಿಂಗೆ ಬೋಯ್ತದೆ ಅಂದಿದ್ಕೆ ಏನು ಮಾಡೋದ? ನಿಮ್ಮ ಅಮ್ಮ ವೃದ್ಧಾಶ್ರಮಕ್ಕೆ ಸೇರ್ಸದಲ್ಲ, ತಾಯಿ ಅನ್ನೋದನ್ನ ಕಾಣ್ದಂಗೆ ಹಂಗೆ ಸೇರ್ಸದ, ನಮ್ಮ ಅವ್ವ ನಮ್ಮ ಅವ್ವನು ಸೇರಿಸ್ಬಿಡದ, ನಿಮ್ದಾಗಿದ್ದೀಯಾ ನೀನು ಅಂತ ಮಾತಾಡ್ತಾರೆ. ನಿಮ್ಮಿಂದ ನಾವು ಒಂದೊಂದು ಮಾತು ಕೇಳ್ಬೇಕಲ್ಲಮ್ಮ, ಇದೇನೋ ನಮ್ಮ ಇಂದ್ಯಾ ಮನೆ ಬರಂದ್ರೆ ನನಗೆ. ಆ ನೀವು ಮಾಡೋ ತಪ್ಪಿಗೆ ನಾವು ಒಂದೊಂದು ಮಾತು ಕೇಳ್ಬೇಕಲ್ಲ. ಅದ್ಯಾರಂತ ಹೇಳಕ್ ಹೋಗಿದ್ದರು, ಅದ್ಯಾರು ಹೇಳಿದ್ರಂತೆ ಲೋಪರ್ ಮುಂಡರು ಮನೆಯಲ್ಲಿರು ಯಾರಂತ ಹೇಳಿದ್ದು ನಿನ್ ಗಂಡನ್ಗೆ ಹೆಂಗ್ ಗೊತ್ತಾಯ್ತು ವಿಷಯ? ಯಾರು ಹೇಳಿದ್ರು ಯಾರು ಗೊತ್ತು, ಅವರೇ ಬಂದ್ಬಿಟ್ಟು ಹಿಂಗೆ ಸೇರ್ಸಿದಾರಂತ ಹೇಳ್ಕೊಂಡು ಹೇಳಿದ್ರಲ್ಲ. ಹಾಂ, ನನಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ? ಎತ್ತು ತಾಯಿ ಸೇರ್ಸಿರೋದು ಈ ಅಲಕನ ನಾಳೆ ದಿವಸ ನನಗೆ ಏನಾರು ಆಯ್ತು, ನಾನು ನೋಡ್ಕೊಳಕ್ಕೆ ಹಾಕಿ ಬಿಟ್ಟು ನೀನು ಆಶ್ರಮಕ್ಕೆ ಸೇರಿಸ್ಬಿಡ್ತೇನೆ ಅಂದ್ಬಿಡು. ತಬ್ಲು ಅನಾಥಾಶ್ರಮಕ್ಕೆ ಇವಳು ತಬ್ಲಿ ಇವಳು ಗತ್ಗೆಟ್ಟೋಗಳ, ಯಾರು ಇಲ್ಲ ಇವಳು ನೋಡ್ಕೊಳಕ್ಕೆ ಅಂದ್ಬಿಡ್ಬೇಕಾರೆ ನೀನು ಸೇರ್ಸಕ್ಕೂ ಏರ್ಸಕ್ಕಿಲ್ಲ. ಏನು ನಕ್ಸತ್ರ ಹಿಂಗೆ ಮಾತಾಡಿ ನೀನು? ಮಾತಾಡು ಮಾತಾಡು, ಎಲ್ಲರೂ ಮಾತಾಡಿ, ಮಾತಾಡ್ಸ್ಕೊತೀನಿ, ಎಲ್ಲರೂ ಮಾತಾಡ್ರವ. ನಾನು ಏನೋ ಅನ್ಕೊಬಿಟ್ಟಿದೆ, ಮಾತಾಡಿ ಚೆನ್ನಾಗಿ ಬುದ್ಧಿ ಕಲ್ಸಿದಿ ಕತೆ ನೀನುವೆ. ಅಲ್ಲ ಹೆಂಗೆ ಮಾತಾಡ್ತಾವಳು ನೋಡು. ಅಲ್ಲ ನಮ್ಮ ಅಮ್ಮ ಏನು ತಪ್ಪು ಮಾಡಿದ್ದು ನಿಮ್ಮ ಅಮ್ಮನ ಬಗ್ಗೆ ನಿನಗೆ ಗೊತ್ತಿಲ್ವಾ? ಏನು ಗನ್ಬಾರಿ ತಪ್ಪು ಮಾಡ್ಬಿಟ್ಟೆ? ಅಲ್ಲಿ ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಅಂತ ಕರ್ಕೊಂಡೋಗ್ಬಿಟ್ಟಿದ್ದು, ಅದೊಂದು ಸುದ್ದಿ ಆಗ್ಬಿಟ್ಟು ಅವಳು ಮಾತಾಡೋಕ್ಕಿಲ್ಲ ನಿಮ್ಮ ಅಜ್ಜಿನೂ. ನೀನು ಹಿಂಗಾಡ್ತೀಯ? ಅಯ್ಯ ಮಾತಾಡ್ರಷ್ಟು ಬಿಟ್ರೆಷ್ಟು, ನೀವು ಮಾತಾಡ್ರಷ್ಟು ಬಿಟ್ರೆಷ್ಟು ಹೇಳು. ನಿಮ್ಮ ಸಹವಾಸಗಳೇ ಬೇಡ ನನಗೆ. ಅಲ್ಲ ಕಣಮ್ಮ, ನಾವೇ ನಿನ್ನ ಸಹವಾಸ ಬೇಕು, ನೀನು ಕೂಡ ಮಾತಾಡ್ಬೇಕು ಅನ್ನೋದಾಗಿದ್ರೆ ಫೋನ್ ಮಾಡೋಣ, ಮಾತಾಡೋಣ ಕಣಮ್ಮ. ಮಾತಾಡೋಕೆ ಇಷ್ಟ ಇಲ್ದವತ್ತಿಗೆ ನಾವು ಸುಮ್ಮನೆ ಆಗಿರೋದು. ಅದ್ರಲ್ಲಿ ಏನಿದ್ದದಮ್ಮ, ಅದ್ರಲ್ಲಿ ಏನಿದೆ? ಸುಮ್ಮನೆ ಏನು ಮಾತಾಡಿಯ ನೀನು? ಯಾಕಮ್ಮ ಮಾತಾಡಿ ಸುಮ್ಮನೆ ಸುಮ್ಮನೆ ನೀನು? ಏ ನೀನು ಮಾಡೋಕ್ಕೆ ಆಸಿಲ್ಲ ಕಣಮ್ಮ, ನೀನು ಅದಕ್ಕೆ ಹೆಂಗೆ ಆಡೋದು ನೀನು? ಸುಮ್ಮನೆ ಇರಮ್ಮ ನೀನು. ನೋಡಮ್ಮ, ನನಗೆ ಇಷ್ಟ ಇಲ್ಲ, ನನಗೆ ಅಲ್ಲಿ ಬರೋಕ್ಕೂ ಇಷ್ಟ ಇಲ್ಲ. ನನಗೆ ಇಷ್ಟ ಇಲ್ಲ ಅಂದ್ಮೇಲೆ ಇಷ್ಟ ಇಲ್ಲ. ಬಂದು ಬೇಕಾದ್ರೆ ನೀನು ನೋಡ್ಕೊಂಡು ಹೋಗು, ಬೇಡ ಅಂತ ಹೇಳಕ್ಕೆ ನಾನು ನಿನ್ನ ಕಟ್ಕಿಯಲ್ಲ. ನೀನು ಅಂತ ಅಮ್ಮ ಅಜ್ಜಿ ಮಾಡ್ದಂಗೆ ನಾನು ನೀನು ಮಾಡೋಕ್ಕಿಲ್ಲ. ನೀನು ಬಂದು ಬೇಕಾದ್ರೆ ನೋಡ್ಕೊಂಡು ಹೋಗ್ಬೋದು, ನಾನು ಏನು ಮಾಡೋಕ್ಕಾಗಿಲ್ಲ, ನಾನು ಬರೋಕ್ಕೂ ಇಲ್ಲ ಅವ್ರಿಗೆ ಬರೋಕ್ಕಿಲ್ಲ. ನೀನು ಯಾವಾಗ ಅಜ್ಜಿ ನೀವೆಲ್ಲ ಚೆನ್ನಾಗಿರೋ, ಅಜ್ಜಿ ಯಾವಾಗ ಮನೆಗೆ ಬರ್ತದ ಆಗಲೇ ನಾನು ಬರೋದು. ಅಜ್ಜಿ ಎಷ್ಟೆಲ್ಲ ಸಾಕದೆ ನಮ್ಮನ್ನ, ಅದನ್ನ ಅರ್ಥ ಮಾಡ್ಕೊಂಡಿದ್ದೆ ನೀನು? ಅಯ್ಯೋ ಅಯ್ಯೋ, ನಿಮ್ಮ ಅಜ್ಜಿ ನಾನು ಸಾಕಿನ ಕಣ 12 ವರ್ಷ ಇಸ್ಕೊಂಡು. ಅದೆಲ್ಲವೇ ಇವತ್ತಿನ ಜನಕ್ಕೆ ಕಣ್ ಕಾಣ್ತಾ ಇಲ್ಲ. ಇವತ್ತು ಒಂದು ಮಾತ್ರ ಮಾತಾಡ್ತಾರೆ, ಅವತ್ತೊಂದೆಲ್ಲವ 12 ವರ್ಷ ಇಸ್ಕೊಂಡು ನಾನುವೇ ಅವಳನ್ನ ನೋಡ್ಕೊಂಡಿವ್ನಿ, ಸಾಕಿವ್ನಿ. ಏನು ನಿಮ್ಮ ಅತ್ತೆನೂ ನಿಮ್ಮ ಅವನು ಏನೋ ಅರ್ಸಿದ್ದಿಲ್ಲ, ನೋಡ್ಕೊಂಡಿದ್ದಿಲ್ಲ ಅವರು. ಸರಿಯಾ ನೋಡ್ಕೊಂಡಿದ್ದಾಳೆ ನಾನು. ಇವತ್ತು ಜನಗಳು ನೋಡು, ಅದೇ ಮಾಡಿದ್ಕು ಯಾಕೂ ಪ್ರಯತ್ನಕ್ಕೆ ಬರ್ದಂಗೆ ಆಗ್ದಂಗೆ, ನಾಯಿಗೆ ಮಾಡಿ ನಾತ ಕುಡ್ದಂಗೆ ಆಗದೆ ಇವತ್ತು. ಆಲಿ ಆಲಿ ಬಿಡು, ತಲೆ ಯಾಕೆ ಕೆಡ್ಸ್ಕೋಬೇಕು? ಇವತ್ತು ನಾನೇನು ಗನ್ಬಾರಿ ತಪ್ಪು ಮಾಡಬಾರ್ದು ಮಾಡೀನಿ ಅನ್ನಂಗೆ ಎಲ್ಲರೂ ನನ್ನ ದೂರ್ತಾ ಇದ್ದೀರಿ ಅಲ್ವಾ? ಗೊತ್ತಾಯ್ತದ ಹಾಕು. ನೀವು ದೂರಿದ್ರೆ ನಾನು ನೀನು ಎದುರ್ಕೊಳಕ್ಕಿಲ್ಲ. ನೀನು ಎದುರ್ಕೊ ಅಂತ ನಾವು ಹೇಳೂ ಇಲ್ಲ ಕಣಮ್ಮ, ಸುಮ್ಮನೆ ಯಾಕೆ ಮಾತಾಡಿಯ ನೀನು? ನಾವು ನೀನು ಎದುರ್ಕೊ ಅಂತ ಹೇಳಿದ್ವಾ? ಅಯ್ಯೋ ಬಿಡೋ ಬೇಡ, ಈಗ ಮಾತಾಡ್ತಾರ ಇಷ್ಟೇ ಸಾಕಲ್ಲ ಮಾತುಗಳು, ಇನ್ನೆಷ್ಟು ಬೇಕು ಇನ್ನೆಷ್ಟು ಬೇಕು ಮಾತುಗಳು? ಇನ್ನೂ ಆಡ್ಬೇಕಾ? ಇನ್ನೂ ಮನ್ಸಿಗೆ ನೋವು ಮಾಡ್ಕೋಬೇಕಾ?
ಯಾವ ಮಾತುಗಳು ಇದೊಳ್ಳೆ ಸರಿ ಆಯಿತು. ಬರೋಕಿಲ್ಲ ಹೋಗು, ನೀನು ಬರ್ನಿಲ್ಲ ಅಂದಮೇಲೆ ನಿನ್ನ ಮನೆಗೆ ನಾನು ಯಾಕೆ ಬರೋನೆ? ನಾನು ಏನೋ ಎತ್ ಮಗಳು, ನಾನು ಹೊಟ್ಟೆ ನೋಡ್ತ ಮಗಳು, ತಿರುಗಿ ನೋಡಿ ನೀವೆಲ್ಲ ಫೋನ್ ಎತ್ತುತ್ತೆ ಅಲ್ವಲ್ಲ ಅಂದ್ಬಿಟ್ಟು ಜೀವ ತಳಮಳ ಅಂದ್ಬಿಡ್ತು ನನಗೆ. ಹೆಂಗಾಯ್ತು ಗೊತ್ತಾ? ಏನೋ ಕಳ್ಕೊಂಡಂಗಾಯ್ತು ನನಗೆ. ಅಯ್ಯೋ, ನನ್ನ ಮಗಳು ನೋಡ್ಬೇಕು ಅನ್ಕೊಂಡು ನಾನು ಎದ್ದಿ ಅಷ್ಟೊತ್ತಿಗೆ ಓಡ್ ಬಂದೆ. ನೋಡಿ, ನಿನ್ನ ಬಾಯಲ್ಲಿ ಹೆಂಗೆ ಹೆಂಗೆ ಬರ್ತಾಯಿದಾವು. ಅಲ್ಲ ಕಣಮ್ಮ, ನೀನು ಅರ್ಥ ಮಾಡ್ಕೋಬೇಕಲ್ವಮ್ಮ? ಎತ್ ಮಗಳು, ಹೊಟ್ಟೆ ನೋಡ್ತ ಮಗಳು ಹಿಂಗೆ ಸಂಕಟ ಪಡ್ತಾಳೆ ಅಂದ್ಬಿಟ್ಟು ಈಗ ನೀನು ನೋವು ಅನ್ಬೋಸಂಗೆ ತಾನೇ ಅಜ್ಜಿನೂ ಅನ್ಬೋಸಿರೋದು. ಎಷ್ಟೆಲ್ಲ ಸಹಾಯ ಮಾಡಿದಾರಮ್ಮ, ನೀನು ಮರ್ತೇ ಬಿಟ್ಟಲ್ಲಮ್ಮ ನೀನು. ಅಲ್ಲ, ಮಾವರು ಅಪ್ಪ ನನ್ನ ಮದುವೆ ಸಮಯದಲ್ಲಿ ಓಡೋಗಿತ್ತು, ನನ್ನ ಖರ್ಚಾಗಿ ಮದುವೆ ಮಾಡಿದ್ರು, ಅದನ್ನೆಲ್ಲ ಮರ್ತೇ ಬಿಟ್ಟಿದ್ದೀರ ನೀನು. ಅವೆಲ್ಲ ಮರೆಯಕ್ಕೆ ಹೋಗ್ಬಾರ್ದು ಯಾವತ್ತುವೇ. ಇನ್ನು ನೆಂದು ಇನ್ನು ಇಮ್ಡಿ ತೊಳ್ಕೊಬೇಕು ಅಂತ ನೀನೇ ಹೇಳ್ಕೊಟ್ಟಿದೀಯೇ. ಹಂಗೇನೆ ಅನ್ಸ್ಕೋ ಎಲ್ಲನೂ. ಅವತ್ತು ಎಲ್ಲ ಸರಿಯಾಗೋದು ಕತೆ. ಅಪ್ಪ ಎಷ್ಟೋ ಸತಿ ಬಿಟ್ಬಿಟ್ಟು ಹೋದಾಗ ನೀನು ನೋಡ್ಕೊಂಡಿಲ್ವಾ ಅವರು? ಬಿಟ್ಬಿಟ್ಟು ಹೋದಾಗ ನನ್ನೇ ಮದುವೆ ಮಾಡಿದ್ರೆ ಖರ್ಚು ಹಾಕ್ಬಿಟ್ಟು ಮತ್ತೆ ಅದನ್ನ ವಾಪಸ್ ಕೊಟ್ರ ನೀವು? ಕೊಟ್ರಮ್ಮ ನೀವು? ತಿರ್ಗಾ ಮಾತಾಡ್ತೀಯಲ್ಲ ಮಾತಾ? ನಿನಗೆಂತ ಆಸ್ತಿ ಬತ್ತು ಕೊಟ್ಟಾರ ನಿನಗೆ ಮಾಡಿರೋ ಸಾಕಾಕಿಲ್ವಾ? ಓ, ನಿಮ್ನ್ಯಾರು ಕೊಡಕ್ಕೆ ಹೇಳಿದ್ರೆ ವಾಪಸ್ ದುಡ್ಡ? ಅಪ್ಪನಿಗೆ ಹೇಳಿದ್ರೆ ಕಾಸು ಕೊಟ್ಬಿಡು ನೀನು 10 ಲಕ್ಷ ಅಂತ. ಬೇಡ ಬೇಡ ಅಂದ್ರೆ ಕೊಟ್ರ ಅಂತ ನೀನೇನು ಮಾಡಾರು? ನೀನು ಸುಮ್ಮನೆ ಇರಮ್ಮ, ಬಾಯಿ ಮುಚ್ಕೊಂಡು. ಸುಮ್ಮನೆ ಜಾಸ್ತಿ ಮಾತಾಡಬೇಡ. ನೀನು ಸರಿ ಎಲ್ಲ ಮಾತು ಕಲ್ತಿರೋ, ನಮಗೂ ಬರ್ತದಕ್ಕಂತ ಮಾತು. ಹ್ಞೂ, ನಮ್ಮ ಅವ್ವನೇ ಯಾವಾಗಿದ್ರೆ ಎಲ್ಲ ಸರಿಯಾಗಿರೋದು. ಅವಳಿಗೆ ನಾನು ಹೊಟ್ಟೆ ಉರ್ಕೊಳಕ್ಕೆ ನಾನು. ಅಲ್ಲ, ಏನು ಮಾಡ್ಬಾರ್ದು ಗನಬರಿ ತಪ್ಪು ಮಾಡಿದೆ ಅಂದ್ಬಿಟ್ಟು ಊರವ್ರಿಗೆಲ್ಲ ಸಾರ್ಕ ಬರ್ತಿದ್ದಾಳು ಅವಳು. ಅವಳಿಂದ ಇವತ್ತು ನಂಗೆ ನೆಮ್ಮದಿಲ್ಲ. ಎಲ್ಲ ತಾವು ಬರೀ ಕೇಳಾರಯ್ಯ. ಏನು ಯಾರು ಮಾಡ್ಬಾರ್ದು ತಪ್ಪು ಮಾಡಿದ ನಾನು? ಓ, ಇದೊಳ್ಳೆ ಸರಿ ಆಯಿತು. ಅವಳನ್ನ ನಾನು ಯಾವತ್ತೂ ಸಂಸಕ್ಕೂ ನನ್ನ ಅವ್ವ ಅಂತ ನನ್ನ ಮಕ್ಕಳು ನೋಡಕ್ಕೆ ನಾನು ಇಷ್ಟಪಡಕ್ಕಿಲ್ಲ. ಯಾರು ಹೇಳಿದ್ರು ಅಷ್ಟೇ, ಯಾರು ಕೇಳಿದ್ರು ಅಷ್ಟೇ. ಸರಿ ಬಿಡು, ಆಯಿತು. ಅಜ್ಜಿ ಯಾವಾಗ ಮನೆ ಒಳಗೆ ಬರ್ತದ ಆಗ ನಾನು ನಿಮ್ಮ ಮನೆಗೆ ಬರೋದು. ಅಲ್ಲಿಗಂಡು ನಾನು ಬರೋಕಿಲ್ಲ. ಬರ್ದ ಹೋದ್ರೆ ನಾವೇನು ಮಾಡೋಕ್ಕಾಯ್ಕಿಲ್ಲ ಕಂದ್ಬಿಡು. ಬರೋರು ಬರ್ಬೋದು, ಹೋಗೋರು ಹೋಗ್ಬೋದು, ಯಾರನ್ನೂ ಬಲವಂತ ಮಾಡೋಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.